ನನ್ನ ಮೊದಲ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಿಗೆ ನೀಡಲಾಗುತ್ತದೆ ಎಂದು ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ ತಿಳಿಸಿದರು. ಒಬ್ಬ ರೈತನ ಮಗನಾಗಿ ಈ ಕ್ಷೇತ್ರದ ರೈತರ ಋಣ ತೀರಿಸಲು ಮುಂದಾಗಿದ್ದೇನೆ. ಹಾಗೆಯೇ ರೈತ ಮಕ್ಕಳು ಶಿಕ್ಷಣ ಪಡೆಯಬೇಕು. ಹಾಗಾಗಿ 17 ಹಾಸ್ಟೆಲ್ಗಳನ್ನು ತಂದಿದ್ದೇನೆ. ಹಾಗೆಯೇ 3 ವಸತಿ ಶಾಲೆಗಳನ್ನು ತಂದಿದ್ದೇನೆ ಎಂದು ತಿಳಿಸಿದರು. ದೇಶಾಭಿಮಾನಿಯಾಗಬೇಕು. ನಾವೆಲ್ಲರೂ ಯಾವುದೋ ಸಿನಿಮಾ ನಟ ನಟಿಯರ ಅಭಿಮಾನಿಗಳಾಗುತ್ತೇವೆ. ಆದರೆ ನನ್ನ ಪ್ರಕಾರ ದೇಶದ ಅಭಿಮಾನಿಯಾಗಬೇಕು. ಭಾರತಾಂಬೆಯ ಅಭಿಮಾನಿಯಾಗಬೇಕು. ಆ ನಿಟ್ಟಿನಲ್ಲಿ ಒಂದು ದೇಶಕ್ಕೆ ಗೌರವವನ್ನು ತೋರಿಸುವಂಥ ಮನೋಭಾವ ಬೆಳೆಸಿಕೊಳ್ಳಬೇಕು. ಏಕೆಂದರೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ದೇಶಾಭಿಮಾನಿಗಳು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಪರಕೀಯರಿಂದ ಸ್ವತಂತ್ರ ತಂದುಕೊಟ್ಟಿದ್ದಾರೆ. ಅಂತಹ ಮಹನೀಯರ ಆದರ್ಶಗಳನ್ನು ಪಾಲಿಸಬೇಕು ಎಂದು ಶಾಸಕರು ತಿಳಿಸಿದರು. ಸಂಸದರಿಗೆ ಎಚ್ಚರಿಕೆ ಕೊಟ್ಟ ಶಾಸಕ. ಸಂಸದ ಡಾಕ್ಟರ್ ಕೆ. ಸುಧಾಕರ್ ಅವರು ನೂತನ ಚೇಳೂರು ತಾಲೂಕಿನಲ್ಲಿ ಪ್ರಜಾಸೌಧ ನಿರ್ಮಿಸಲು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪಟ್ಟಣದಿಂದ ದೂರ ನಿರ್ಮಿಸಲು ಮುಂದಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಮೆಡಿಕಲ್ ಕಾಲೇಜು ಚಿಕ್ಕಬಳ್ಳಾಪುರ ನಗರದಿಂದ ನಿಮ್ಮೂರು ಪೆರೇಸಂದ್ರ ಸಮೀಪ ಏಕೆ ನಿರ್ಮಿಸಿದ್ದೀರಿ? ನಿಮ್ಮ ಅನುಕೂಲಕ್ಕಲ್ಲವೇ? ಹಾಗಾಗಿ ಯಾವ ನೈತಿಕತೆಯಿಂದ ಪ್ರಶ್ನಿಸುತ್ತೀರಿ? ಮಾತನಾಡುವ ಜಾಗೃತೆಯಿಂದ ಮಾತನಾಡಬೇಕು ಎಂದು ಎಚ್ಚರಿಕೆ ನೀಡಿದರು. ಚೇಳೂರಿನಲ್ಲಿ ಸ್ಥಳದ ಕೊರತೆಯಿಂದ ದೂರ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎನ್. ಮನೀಶ್, ಮಹೇಶ್ ಪ್ರತಿ, ಆರೋಗ್ಯ ಇಲಾಖೆಯ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ, ಪುರಸಭೆ ಇಲಾಖೆಯ ಶ್ರೀನಿವಾಸ್, ಬಿಇಒ ವೆಂಕಟೇಶಪ್ಪ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಶಿವಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್. ಹನುಮಂತರೆಡ್ಡಿ, ಪುರಸಭೆ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ಸುಜಾತ ನರಸಿಂಹನಾಯ್ಡು, ಮುಖಂಡರಾದ ಕೆಸಿ ಚಂದ್ರಶೇಖರ ರೆಡ್ಡಿ, ಪುರಸಭಾ ಸದಸ್ಯರಾದ ಗಂಡಂ ರಮೇಶ್, ರೇಷ್ಮುಭಾನು ಮುಂತಾದವರು ಇದ್ದರು. ವರದಿ ರವೀಂದ್ರ, PrajaPower TV, Bhagyanagar.
ಅದು ನಾವು ಅಂತ ಒಂದು ಮಹನೀಯರನ್ನ ನೆನೆಯುವಂತಹ ಒಂದು ದಿನ. ಈಗ ನಾವು ಅವ್ರನ್ನ ಎಷ್ಟು ಜನ ಯಾರ್ಯಾರನ್ನ ನೆನೆಸ್ಕೊಳ್ಳೋದು ಅಂತಂದ್ರೆ, ನಾವು ನಮ್ಮ ರಾಷ್ಟ್ರ ಧ್ವಜವನ್ನು ಒಂದ್ಸಲ ಜ್ಞಾಪಿಸ್ಕೊಳ್ಳೋಣಂತೆ. ಅದರಲ್ಲಿರುವ ಬಣ್ಣಗಳು, ಆ ಬಣ್ಣಗಳ ಮುಖಾಂತರ ನಾವು ನಮ್ಮ ಹಿಸ್ಟ್ರಿ ಅಂದ್ರೆ ನಮ್ಮ ಇತಿಹಾಸನ ಸ್ವಲ್ಪ ಮೆಲುಕು ಹಾಕೋಣಂತೆ. ನಮ್ಮ ರಾಷ್ಟ್ರಧ್ವಜದಲ್ಲಿ ಮೊದಲನೇದು ಬರೋದು ಕೇಸರಿ ಬಣ್ಣ, ಸ್ಯಾಫ್ರನ್. ಇದನ್ನ ನಾವು ಒಂದು ಸ್ಯಾಕ್ರಿಫೈಸ್ನ ಸಂಕೇತ ಅಂತ ಹೇಳ್ತೀವಿ. ಸೊ ನಾವು ನಮ್ಮ ಇತಿಹಾಸಕ್ಕೆ ಇದನ್ನ ಕಂಪೇರ್ ಮಾಡಿದ್ರೆ, ಸ್ಯಾಕ್ರಿಫೈಸ್ ಅಂತಂದ್ರೆ ಯಾರ್ಯಾರು ಕೊಟ್ಟರು ಸ್ಯಾಕ್ರಿಫೈಸ್? ಅದಕ್ಕೆ ನಾವು ಎಷ್ಟು ಮಹನೀಯರು ಅಂತಂದ್ರೆ ಅವರಲ್ಲಿ ವಿವಿಧವಾದ ಒಂದು ಐಡಿಯಾಸ್, ಐಡಿಯಾಲಜೀಸ್ ಇತ್ತು.
ಮಾನ್ಯ ಸಂಸದರು ಇನ್ಯಾರೋ ಅವ್ರ ಜೊತೆಯಲ್ಲಿದ್ದವರು ಪ್ರತಿಭಟನೆ ಮಾಡ್ತಾರೆ. ಯಾಕೆ ಚೇಳೂರಿನಲ್ಲಿ ನಮ್ಮ ಒಂದು ತಾಲೂಕು ಆಫೀಸು ಹೊರಗಡೆ ಆಗ್ತಾ ಇದ್ದಾರೆ, ಚೇಳೂರು ಪಟ್ಟಣದಲ್ಲೇ ಇರಬೇಕು ಅಂತ. ನನಗೂ ಆಸೆನೆ ಚೇಳೂರು ಪಟ್ಟಣದಲ್ಲೇ ಆಗ್ಬೇಕಾದ್ರೆ ಜಾಗ ಇಲ್ಲ, ಸ್ವಲ್ಪ ದೂರದಲ್ಲಿ ಆಗ್ತಾ ಇದ್ದೀನಿ. ಅದಕ್ಕೆ ಏನು ಪ್ರತಿಭಟನೆ ನಿಮ್ಮದು, ಏನು ರೋಷಾವೇಶ ನಿಮ್ಮದು, ಯಾಕೆ ಬೇಕು ಸ್ವಾಮಿ? ನಾನೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮನ್ನು ಸಂಸದರೇ.
ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆ ಇರಬೇಕಾದಲ್ಲಿ ಚಿಕ್ಕಬಳ್ಳಾಪುರ. ನೀವು ತಂದು ಬೇರೆ ಸದನದ ಹಾಕೊಂಡಾಗ ಇದು ಜ್ಞಾಪಕ ಬರ್ಲಿಲ್ವಾ ನಿಮ್ಗೆ? ಅದು ಮಾತ್ರ ಜ್ಞಾಪಕ ಬಂತ? ಚೇಳೂರಲ್ಲಿ ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟರ್ ಇರ್ಬೇಕು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಯಾವಾಗಲೂ. ಅದಂತಂದು ಬೇರೆ ಸಂದಲ್ಲಿ ಹಾಕೊಂಡ್ರಿ ನಿಮಗೋಸ್ಕರ. ನಾನು ಚೇಳೂರಲ್ಲಿ ಜಾಗ ಇಲ್ಲ ಅಂತ ಹೊರಗಡೆ ಹಾಕಿದ್ರೆ, ಇದನ್ನು ನೀವು ಪ್ರತಿಭಟನೆ ಮಾಡಿದ್ರೆ ಯಾವ ನೈತಿಕತೆ ಇದೆ ನಿಮ್ಗೆ ಅಂತ ನಾನು ಕೇಳಕ್ ಪ್ರಶ್ನೆ ಮಾಡ್ತೀನಿ. ಅದರಿಂದ ಮಾತನಾಡುವಾಗ ಜಾಗೃತಿಯಿಂದ ಮಾತನಾಡಬೇಕು ಅನ್ನೋ ಮಾತನ್ನು ಹೇಳಿ, ಈ ಒಂದು ಸ್ವತಂತ್ರ ದಿನಾಚರಣೆ ದಿವಸ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಳ್ಳೆಯದಾಗ್ಲಿ.